ನಮಸ್ಕಾರ ಗೆಳೆಯರೇ, ಇಲ್ಲಿಯವರೆಗೆ ಟರ್ಕಿ ಮತ್ತು ಅಜರ್ಬೈಜಾನ್ ಭಾರತ ಅರ್ಮೇನಿಯಾದಲ್ಲಿ ಏನ್ ಮಾಡಿದ್ರು ಅದರ ಬಗ್ಗೆ ಚಿಂತಿತರಾಗಿದ್ದವು. ಆದರೆ ಈಗ ಭಾರತ ಅರ್ಮೇನಿಯಾದಲ್ಲಿ ಏನ್ ಮಾಡುವುದಕ್ಕೆ ಹೋಗ್ತಾ ಇದೆ ಅಂದ್ರೆ ಇದರಿಂದ ಟರ್ಕಿ ಮತ್ತು ಅಜರ್ಬೈಜಾನ್ನಲ್ಲಿ ಅವ್ಯವಸ್ಥೆ ಉಂಟಾಗಲಿದೆ. ಭಾರತ ಮತ್ತು ಅರ್ಮೇನಿಯಾ ನಡುವಿನ ರಕ್ಷಣಾ ಕ್ಷೇತ್ರದಲ್ಲಿ ಈ ಹೊಸ ಅಭಿವೃದ್ಧಿಯ ಸುದ್ದಿ ಮುಂದಿನ ಹಂತವಾಗಿದೆ. ಯಾಕಂದ್ರೆ ಈಗ ಭಾರತದ ಸಂಪೂರ್ಣ missile shield ಅನ್ನ ಅರ್ಮೇನಿಯಾದಲ್ಲಿ ನಿಯೋಜಿಸಲಾಗುವುದು. ಹಾಗೂ ಈ ಸುದ್ದಿ ಅಜರ್ಬೈಜಾನ್ ಸೈನ್ಯದಲ್ಲಿ ಭೀತಿಯನ್ನು ಸೃಷ್ಟಿಸಿದ್ದು, ಅಜರ್ಬೈಜಾನ್ ಸೈನ್ಯವು ಭಾರತದ ಮಿಸೈಲ್ ಶೀಲ್ಡ್ನ ಬಗ್ಗೆ ಚಿಂತಿತವಾಗಿದೆ. ಅಜರ್ಬೈಜಾನ್ ಈಗ ಪಾಕಿಸ್ತಾನವನ್ನ ಯಾಕೆ ಬೆಂಬಲಿಸಿತು ಅನ್ನೋದನ್ನ ವಿಷಾದಿಸುತ್ತಿದೆ. ಯಾಕಂದ್ರೆ ಈ ಅಜರ್ಬೈಜಾನ್ ಭಾರತದ ವಿರುದ್ಧ ಹೋಗಿ ಪಾಕಿಸ್ತಾನವನ್ನ ಬೆಂಬಲಿಸದಿದ್ದರೆ ಬಹುಶಃ ಭಾರತ ಮತ್ತು ಅರ್ಮೇನಿಯಾ ನಡುವೆ ಇಡೀ ಮಿಸೈಲ್ ಶೀಲ್ಡ್ನ ಬಗ್ಗೆ ಚರ್ಚಿಸುತ್ತಿರಲಿಲ್ಲ. ಸೊ ಬನ್ನಿ ಗೆಳೆಯರೆ, ಅಜರ್ಬೈಜಾನನ್ನ ಉಸಿರುಗಟ್ಟಿಸಿರುವ ಭಾರತದ Missile Sheild ಯಾವುದು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಅದಕ್ಕಾಗಿ ಚಿಕ್ಕ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ಭಾರತದ ಈ ದಿಟ್ಟ ಹೆಜ್ಜೆಗೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಇಲ್ಲಿವರೆಗೆ ನಾವು ನೋಡಿದಂತೆ ಭಾರತವು ಈ ಅರ್ಮೇನಿಯಾಗೆ ಸಿಂಗಲ್ ಲೇಯರ್ನ ಮಿಸೈಲ್ ಡಿಫೆನ್ಸ್ ಅನ್ನ ಕೊಟ್ಟಿದೆ. ಆದ್ರೆ ಈಗ ಭಾರತವು ಈ ಅರ್ಮೇನಿಯಾಗೆ ಸಂಪೂರ್ಣ missile shield ಅನ್ನ ಕೊಡಲಿದೆ. ನಿಮ್ಗೆ ಹೇಳೋದಾದ್ರೆ ಗೆಳೆಯರೇ, ಈ missile shield ಯಾವುದೇ ಒಂದು ಮಿಸೈಲ್ ಡಿಫೆನ್ಸ್ ನ ಹೆಸರಲ್ಲ. ಆದ್ರೆ ಈ ಸಂಪೂರ್ಣ ಮಿಸೈಲ್ ಶೀಲ್ಡು 15 ಕಿಲೋಮೀಟರ್ನಿಂದ 70 ಕಿಲೋಮೀಟರ್ ವ್ಯಾಪ್ತಿಯ ಸಂಪೂರ್ಣ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಒಳಗೊಂಡಿರ್ತದೆ. ಭೂಮಿಯಿಂದ ಆಕಾಶದವರೆಗಿನ ವಿವಿಧ ರೀತಿಯ ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಾಮರ್ಥ್ಯಗಳನ್ನು ಹೊರತುಪಡಿಸಿ ಇದು multi layer missile defence system ಮತ್ತು ಮಲ್ಟಿ ಲೇಯರ್ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಾಮರ್ಥ್ಯವನ್ನು ಕೂಡ ಹೊಂದಿರುತ್ತದೆ. ಗೆಳೆಯರೇ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಸೋವಿಯತ್ ಒಕ್ಕೂಟದಿಂದ ಬೇರ್ಪಟ್ಟ ನಂತರ ಅರ್ಮೇನಿಯಾ ಈ ರೀತಿಯ missile shield ಅನ್ನು ಪಡೆದ ಮೊದಲ ದೇಶವಾಗಲಿದೆ. ಅಂದರೆ ಸೋವಿಯತ್ ಒಕ್ಕೂಟದಿಂದ ಬೇರ್ಪಟ್ಟ ನಂತರ ರೂಪುಗೊಂಡ ಎಲ್ಲ ಹೊಸ ದೇಶಗಳು missile shield ಅಂತಹ ಯಾವುದೇ ವ್ಯವಸ್ಥೆಯನ್ನ ಹೊಂದಿಲ್ಲ ಅಥವಾ ಅಂತಹ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಕೂಡ ಹೊಂದಿಲ್ಲ. ಹಾಗೂ ಈ ಅಜರ್ಬೈಜಾನ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಹೊಂದಿದ್ರು missile shield ನಂತಹ ಯಾವುದೇ ವ್ಯವಸ್ಥೆಯನ್ನ ಅದು ಹೊಂದಿಲ್ಲ. ಸೊ ಈಗ ಭಾರತ ಮತ್ತು ಅರ್ಮೇನಿಯಾ ನಡುವಿನ ಈ ರೀತಿಯ ಅಭಿವೃದ್ಧಿಯನ್ನ ಅಜರ್ಬೈಜಾನ ಸೇನಾ ಮುಖ್ಯಸ್ಥರೇ ಅತ್ಯಂತ ಅಪಾಯಕಾರಿ ಮತ್ತು ಕಲ್ಪನೆಗೂ ಮೀರಿರುವಂತಹದ್ದು ಅಂತ ಬಣ್ಣಿಸಿದ್ದಾರೆ. ಅಜರ್ಬೈಜಾನ ಸೇನಾ ಮುಖ್ಯಸ್ಥರು ರಷ್ಯಾ ಮಧ್ಯ ಪ್ರವೇಶಿಸಿ ಭಾರತದ ಮೇಲೆ ಒತ್ತಡ ಹೇರಬೇಕು ಮತ್ತು ಅರ್ಮೇನಿಯಾದೊಳಗೆ ಭಾರತದ ಈ ರೀತಿಯ missile shield ಅನ್ನ ನಿಲ್ಲಿಸಬೇಕು ಅಂತ ಹೇಳಿದ್ರು. ಅಜರ್ಬೈಜಾನ್ ಈಗ ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ ಅಲ್ಲಿ ಭಾರತದ ಹೆಸರಿನಲ್ಲಿ ಮನವಿ ಮಾಡ್ತಾ ಇದೆ. ಆದಾಗ್ಯೂ ಅರ್ಮೇನಿಯಾದಲ್ಲಿನ ಮಿಸೈಲ್ ಶೀಲ್ಡ್ನ ಮಟ್ಟಕ್ಕೆ ಭಾರತ ಯಾಕೆ ಹೆಜ್ಜೆ ಹಾಕಲು ಬಯಸ್ತಾ ಇದೆ ಅನ್ನೋದು ಪ್ರಶ್ನೆ ಉದ್ಭವಿಸುತ್ತದೆ. ಭಾರತವು ಅರ್ಮೇನಿಯಾದಲ್ಲಿ ಈ ಮಟ್ಟದ ರಕ್ಷಣಾ ಸಹಕಾರವನ್ನ ಹೆಚ್ಚಿಸಲು ಮುಖ್ಯ ಕಾರಣವೆಂದರೆ ಅಜರ್ಬೈಜಾನ್ ಅನ್ನ ಪಾಕಿಸ್ತಾನಕ್ಕೆ ನೇರವಾಗಿ ಸಹಾಯ ಮಾಡಲು ಸಾಧ್ಯವಾಗದಂತೆ ಮಾಡುವುದಲ್ಲದೆ ಅರ್ಮೇನಿಯಾದ ಮೂಲಕ ಭಾರತದ ರಕ್ಷಣಾ ಉತ್ಪನ್ನಗಳ ರಫ್ತು ಹೆಚ್ಚಿಸುವುದು ಸಹ ಇದರ ಹಿಂದಿನ ಒಂದು ಮುಖ್ಯ ಉದ್ದೇಶವಾಗಿದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಇದು ಭಾರತದ ಶಸ್ತ್ರಾಸ್ತ್ರ ವ್ಯಾಪಾರದ ಗುರಿಗೆ ತುಂಬಾ ಒಳ್ಳೆಯದು ಅನ್ನೋದು ಸಾಬೀತುಪಡಿಸುತ್ತದೆ. ಸೊ ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.